ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ನೂತನ ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ತಮ್ಮ ಸಹಿಯುಳ್ಳ ಲೆಟರ್ ಪ್ಯಾಡ್ಗಳನ್ನು ಅಧಿಕಾರಿಗಳಿಗೆ ನೀಡಿದ್ದಾರೆ ಎಂಬ ಗಂಭೀರ ಆರೋಪವೊಂದು ಕೇಳಿಬಂದಿದ್ದು, ಈ ಕುರಿತು ಮಾಧ್ಯಮದ ಮುಂದೆ ಹೇಳಿಕೆ ನೀಡಿರುವ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಬಿಜೆಪಿ ಮುಖಂಡರಾದ ವಿನೋದ್, ಚಿಕ್ಕಮಗಳೂರಿನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾನ್ಯ ಶಾಸಕರಾದ ಎಚ್.ಡಿ. ತಮ್ಮಯ್ಯನವರ ಸಹಿಯುಳ್ಳ ಸೀಲ್ ಹಾಗೂ ಲೆಟರ್ ಪ್ಯಾಡ್ಗಳು ಸಿಕ್ಕಿದ್ದು, ಇದನ್ನ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ರೇವಣ್ಣ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಇವರ ಮೇಲೆ ಈಗಾಗಲೇ ನೋಟಿಸ್ ನೀಡಿದ್ರೂ ಕೂಡ ಮೇಲ್ದರ್ಜೆಯ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆರೋಪ ಮಾಡಿದ್ರು. ಅಲ್ಲದೆ ಮಾನ್ಯ ಶಾಸಕರಿಗೂ ಈ ವಿಷಯ ತಿಳಿಸಿದ್ದರೂ ಕೂಡ ಸುಮ್ಮನಾಗಿರುವುದು ನೋಡಿದ್ರೆ ಇದರಲ್ಲಿ ಅವರು ಕೂಡ ಭಾಗಿಯಾಗಿರುವ ಸಂಶಯ ಮೂಡುತ್ತಿದೆ ಎಂದರು.
ಕಲ್ಯಾಣ ಅಧಿಕಾರಿಯಾದ ರೇವಣ್ಣನ ಆಫೀಸಿನಲ್ಲಿ ರವಿ ಎಂಬುವನು MLA ಅವರ ಸೀಲನ್ನು, ಸಿಗ್ನೇಚರ್ ಸೀಲನ್ನು ಮಾಡ್ಕೊಂಡಿದ್ದಾನೆ. ನಂತರ ಅವ್ರದ್ದು ಲೆಟರ್ ಪ್ಯಾಡನ್ನು ಮಾಡ್ಕೊಂಡಿದ್ದಾನೆ. ಹಾಗೆ ತುಂಬ ಮುಖ್ಯ ಶಿಕ್ಷಕರದ ಸೀಲುಗಳನ್ನು ಮಾಡಿಕೊಂಡು ನಂತರ ಅಧಿಕಾರಿಗಳ, ಹಾಲಿ ನಿರ್ದೇಶಕರದ್ದು ಮತ್ತು ಹಿಂದಿನ ಇದ್ದಂಥ ನಿರ್ದೇಶಕರ ಅಧಿಕಾರಿಗಳದ್ದ ಸೈನನ್ನು ಸೀಲ್ ಮಾಡಿಕೊಂಡು ಬೆಂಗಳೂರು MS ಬಿಲ್ಡಿಂಗಿಗೆ ಲೆಟರ್ ಪ್ಯಾಡನ್ನು ಕಳಿಸಿದ್ದಾರೆ. ಅಮೌಂಟ್ ಹಣವನ್ನು ತಂದು ಅದನ್ನು ಬೇರೆ ರೀತಿಯಲ್ಲಿ ಉಪಯೋಗಿಸೋಕ್ಕೆ. ಹಾಗೆ ನಂತರ ಈ ಸರ್ಕಾರ ಬಂದ ನಂತರ ಇವರು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇವರು ಅಧಿಕಾರಿಗಳಿಗೆ ಅವರೇ ಬಿಟ್ಟಿದ್ದಾರೋ ಏನೋ ಅಂತ ಗೊತ್ತಿಲ್ಲ. ಈಗಿರುವಂಥ MLAಗೂ ಕೂಡ ಈ ಮಾಹಿತಿ ಗೊತ್ತಿದೆ, ಆದರೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಈ ಸೋಷಿಯಲ್ ವೆಲ್ಫೇರಿನ DD ಆದಂಥ ಯೋಗೀಶ್ ಅವರು ಒಂದು ತಿಂಗಳ ಹಿಂದೆ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಕ್ರಮವನ್ನು ಕೈಗೊಂಡಿಲ್ಲ. ಅಲ್ಲಿಗೆ ಸೈಲೆಂಟಾಗಿ ಅವರವರ ಕೆಲಸಗಳನ್ನು ಅವರೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲಿ ಚಿಕ್ಕಮಗಳೂರು ಇರುವಂತಹ ಹಾಸ್ಟೆಲ್ಲು, ಬಾರ್ಲೈನ್ ರೋಡಲ್ಲಿರುವಂಥ ಹಾಸ್ಟೆಲನ್ನು ಯಾವುದೇ ನಿರ್ಮಿತಿ ಕೇಂದ್ರದಿಂದ ಅಥವಾ KRDಲಿಂದ ಯಾವುದೇ ನೋಟಿಸ್ ಬರ್ದಲೆ ಅವರೇ ಡೆಮಾಲಿಷ್ ಮಾಡಿ ಅಲ್ಲಿರುವಂಥ ಕಿಟಕಿಗಳನ್ನು, ಬಾಗಿಲುಗಳನ್ನು, ಅಲ್ಲಿರುವ ಸಾಮಗ್ರಿಗಳನ್ನು ಎಲ್ಲ ಮಾರ್ಕೊಂಡಿದ್ದಾರೆ. ಅದಕ್ಕೆ ಯಾವುದೇ ವೋಚರ್ಗಳನ್ನು ಇಟ್ಟಿಲ್ಲ. ಮತ್ತು ತುಂಬ ವೋಚರ್ಗಳನ್ನು ಅವರೇ ಸ್ವಂತ ಉಪಯೋಗಿಸಿ ಹಣವನ್ನು ಅವರೇ ಖರ್ಚು ಮಾಡಿದ್ದಾರೆ. ನಂತರದಲ್ಲಿ ರೇವಣ್ಣನ ಆಫೀಸಿನಲ್ಲಿದ್ದಂಥ ಯಾವುದು ಇದಕ್ಕೆ ಸಂಬಂಧಪಟ್ಟಂಥ ಟಿವಿಗಳು, ರೈಲ್ವೆ ಡಿಪಾರ್ಟ್ಮೆಂಟಿಗೆ ಕೊಡುವಂಥದ್ದು ಮತ್ತು ಬಸ್ ಸ್ಟ್ಯಾಂಡಿಗೆ ಹಾಕುವಂಥ ಟಿವಿಗಳನ್ನು ಮನೇಲಿ ತಗೊಂಡೋಗಿ ಅವರು ಯೂಸ್ ಮಾಡ್ತಾಯಿದ್ರಂತೆ. ಅದನ್ನು ಯೋಗೀಶ್ ಅವರು ಕಂಡುಹಿಡಿದು ಮತ್ತು ಅದನ್ನು ತಂದು ಈಗ DD ಆಫೀಸಲ್ಲಿ ನಿಂತಿದ್ದಾರೆ.
ಈಗಂತಂದೀಗ ಏನು ಅವರು FDA Ravi ಅವರು ಎಷ್ಟು ಈಗ ಲೆಟರ್ ಪ್ಯಾಡಲ್ಲಿ MLA letter ಪ್ಯಾಡ್ಗಳನ್ನು ಬಳಸಿ ಬೇರೆ ಬೇರೆ ಕಡೆ ಕೊಟ್ಟಿರೋಂಥ ಉದಾಹರಣೆ ಇದೆಯಾ? ನೋಟಿಸ್ ಕೊಟ್ಟಿದ್ದು ಯಾವತ್ತು ಸರ್ ಅವರು?
ಇವರಿಗೆ ನೋಟಿಸ್ ಕೊಟ್ಟಿರೋದು ಈಗ ಒಂದು ತಿಂಗಳ ಹಿಂದೆ ಡಿಸೆಂಬರಲ್ಲಿ ಕೊಟ್ಟಿದ್ದಾರೆ.
ಯಾರು ನೋಟಿಸು? ಮೇಲಧಿಕಾರಿ?
ಮೇಲಧಿಕಾರಿ ಯೋಗೀಶ್ ಅವರು, DD, social ವೆಲ್ಫೇರಿನ DD ಕೊಟ್ಟಿದ್ದಾರೆ.
ಈಗಂತಂದು ಈಗ ಒಬ್ಬರು MLA ಅವರ ಲೆಟರ್ ಪ್ಯಾಡು ಮತ್ತು ಸೀಲ್ ಕೂಡ ಮಿಸ್ಯೂಸ್ ಆಗ್ತಿದೆ ಅಂತಂದು ಕೂಡ ಇದು MLA ಅವರಿಗೆ ಗೊತ್ತಿಲ್ಲ ಅಂತನಾ?
MLA ಅವರಿಗೆ ಗೊತ್ತಿದೆ ಅಂತ ಮಾಹಿತಿ ಇದೆ, ಆದರೆ ಏನು ಕ್ರಮ ಕೈಗೊಂಡಿಲ್ಲ. ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ನಮ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ, ನೋಡಬೇಕು. ಅಥವಾ ಇವರೇ ಮಾಡಕ್ಕೆ ಬಿಟ್ಟಿದ್ದಾರಾ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
Suddi 18 ಸದಾ ನಿಮ್ಮೊಂದಿಗೆ.